ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆ US fed meeting ಇತ್ತ. US ಫೆಡ್ನಾಗ ಏನೇನಾತಂತ ನೋಡೋನು ಮತ್ತು ಇವತ್ತು ನಮ್ಮ ಮಾರ್ಕೆಟ್ ಯಾವ ಥರ ಕ್ಲೋಸಿಂಗ್ ಕೊಟ್ಟೈತಂತಾನು ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ 0.10% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿನ ನೋಡ್ಬೋದು 0.076 ಅಥವಾ 18 ಪಾಯಿಂಟ್ 18 ಪಾಯಿಂಟ್ ವೀಕ್ಷಕರೇ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು 0.45% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರು ಇವತ್ತು ಹೆಚ್ಚಿರಿಲ್ಲನು, ಹೆಚ್ಚು ಬಿದ್ದಿಲ್ಲನು. ಬಟ್ ನಾವ್ ಇವತ್ತು ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಇಂಡೆಕ್ಸ್ ನೋಡ್ರ ಭಾಳ ಬಿದ್ದಾವ್ರಿ. ನೋಡ್ಬೋದು ಇವತ್ತು ಮಿಡ್ ಕ್ಯಾಪ್ ಇಂಡೆಕ್ಸ್ ವೀಕ್ಷಕರು ಎಷ್ಟು ಬಿದ್ದೈತೆ ಅಂತಂದ್ರೆ ಒಂದ ದಿನದ್ನಾಗ 1.63% ಬಿದ್ದೈತ್ರಿ. 1%ಕ್ಕಿಂತ ಹೆಚ್ಚು ಮಿಡ್ ಕ್ಯಾಪ್ ಇಂಡೆಕ್ಸ್ ಬಿದ್ದೈತಿ. ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನೋಡ್ಬೋದು 1.99 ಅಥವಾ ಸುಮಾರು 2% ಸುಮಾರು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಬಿದ್ದೈತಿ ನಿಫ್ಟಿದ. ನೋಡ್ರಿ, ಇವತ್ತು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಭಾಳ ಬಿದ್ದಾವ. ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಭಾಳ ಬಿದ್ದಿಲ್ಲ. ಅದ ಕಾರಣ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಅಷ್ಟು ಬಿದ್ದಿಲ್ಲ. ಬಟ್ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗಳು ಭಾಳ ಬಿದ್ದಾವ. ಅದ ಕಾರಣ ನಿಮ್ದು ಪೋರ್ಟ್ಫೋಲಿಯೋ ಇವತ್ತು ಭಾಳ ಲಾಸ್ನಾಗ ಇರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ ವೀಕ್ಷಕರೇ, ಎದಕ್ಕೆ ಈ ಥರ ಆತಂತಂದ್ರೆ ಏನು ನಾನು ನಿಮಗೆ ಹೇಳಿದ್ನಿ, US fed the chairman ಅವರ ಈ ಸಲ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಸಂಭಾವನೆಗಳು ಭಾಳ ಹೆಚ್ಚಿದಾವಂತ. ಯಾಕಂತಂದ್ರೆ ನಿಮಗೆ ಹೇಳಿದ್ನಿ ನಾ ಹಿಂದಿನ ವಿಡಿಯೋನಾಗ, ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಅದು ವಿಡಿಯೋನ ಹೋಗಿ ನೋಡ್ರಿ, ನನ್ನ ಹಿಂದಿನ ವಿಡಿಯೋ ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. US the inflation ವೀಕ್ಷಕರೇ ಯಥಾಸ್ಥಿತಿ ಬರಾತಿತ್ತು ಚಲೋ, ಎಷ್ಟು ಅನುಮಾನಿತ ಅದಕ್ಕಿಂತನ ಕಡಿಮೆನ ಬರಾತಿತ್ತ. ಅದ ಕಾರಣ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಚಾನ್ಸಸ್ ಭಾಳ ಹೆಚ್ಚಿತ್ತ. ಅದ್ರಾಗ ಡೊನಾಲ್ಡ್ ಟ್ರಂಪ್ ಅವರು US fed chairman ಅವ್ರಿಗೆ ಪ್ರೆಷರ್ನ ಬಿಲ್ಡ್ ಮಾಡತ್ತೀರ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಂತ. ಬಟ್ ವೀಕ್ಷಕರೇ, ಏನೂ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಲಿಲ್ಲ, ಹೆಚ್ಚು ಮಾಡಲಿಲ್ಲ, ಯಥಾಸ್ಥಿತಿ ಇಟ್ಬಿಟ್ರೆ US fed the chairman ಅವರ ಪವೆಲ್ ಅವರ. ಯಥಾಸ್ಥಿತಿ ಇಟ್ಟಿದ್ರಿಂದ ಇವತ್ತ Stock Market ವೀಕ್ಷಕರೇ ಈ ಥರ ರಿಯಾಕ್ಷನ್ ಕೊಟ್ಟವಂತ ನಾವು ಅನ್ಬೋದ. ಮತ್ತೊಂದನ್ನು ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಇಸ್ರೇಲ್ ಮತ್ತು ಇರಾನ್ ಯುದ್ಧರೇ ಕಂಟಿನ್ಯೂ ಸ್ಟಾರ್ಟ್ ಐತಿ. ಮತ್ತು ಇದೇನು US fed the chairman ಅವ್ರ ವೀಕ್ಷಕರು ಏನೂ ಚೇಂಜ್ ಮಾಡಲಿಲ್ಲ, ಯಥಾಸ್ಥಿತಿ ಇಂಟ್ರೆಸ್ಟ್ ರೇಟ್ ಇಟ್ರ. ಅದ್ರದ ರಿಯಾಕ್ಷನ್ ಡೊನಾಲ್ಡ್ ಟ್ರಂಪ್ ಅವರನ್ನು ವೀಕ್ಷಕರೇ ಕೊಟ್ರ. ಏನು ಕೊಟ್ರ ಅಂತಂದ್ರ, "We have a stupid person at the Fed" ಅಂತಂದ್ರ fed ಚೇರ್ಮನ್ ಸ್ಟೂಪಿಡ್ ಇದಾರಂತ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರ fed ಚೇರ್ಮನ್ಗೆ ಡೈರೆಕ್ಟ್ ಅಂದ್ಬಿಟ್ರ. ಇದರ್ಲೇನ ನೀವು ತಿಳ್ಕೊಬೋದ ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಎಷ್ಟು ಸಿಟ್ಟು ಬಂತಂತ ಈ ನಿರ್ಧಾರದಿಂದ. ಬಟ್ ಒಂದು ಪಾಸಿಟಿವ್ ಹೇಳಿಕೆ ಕೊಟ್ರ. ಆ ಪಾಸಿಟಿವ್ ಹೇಳಿಕೆ ಏನಂತಂದ್ರೆ, ಈ ವರ್ಷನ ವೀಕ್ಷಕರೇ, ಈಗ ಬರೋ ಏನೇನು ಫೆಡ್ದು ಮೀಟಿಂಗ್ ಇದಾವ ಅದ್ರಾಗ ವೀಕ್ಷಕರೇ ಎರಡು ಸಲ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಸಂಭಾವನೆಗಳು ಇದಾವಂತ ವೀಕ್ಷಕರು ಹೇಳ್ಯಾರ. ಮಾಡತ್ತೇನಂತ ಹೇಳಿಲ್ಲ, ಬಟ್ ಸಂಭಾವನೆಗಳು ಇದಾವಂತ ವೀಕ್ಷಕರೇ ಹೇಳಿದ್ರಿಂದ ಅದು ಒಂದು ಪಾಸಿಟಿವ್ ಆತ. ಅದ ಕಾರಣ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳೇನು ಬಿದ್ದಿಲ್ಲ. ಸೆನ್ಸೆಕ್ಸ್ ಆಗಲಿ, ನಿಫ್ಟಿ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ ಎಲ್ಲಿ ಓಪನ್ ಆಗಿದಾವ ಅಲ್ಲೇ ಕ್ಲೋಸಿಂಗ್ ಕೊಟ್ಟವ. ಬಟ್ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಸ್ಟಾಕ್ಗಳ ಭಾಳ ಬಿದ್ದು. ಇದೇ ಐತ್ರಿ ಮೇನ್ ಏನಂತಂದ್ರೆ ಯಾವುದು ಇಂಟ್ರೆಸ್ಟ್ ರೇಟ್ ಚೇಂಜ್ ಮಾಡಿಲ್ಲ, ಯಥಾಸ್ಥಿತಿ ಇಟ್ಟಾರ. ಮತ್ತೊಂದು ಏನಂತಂದ್ರೆ ಇರಾನ್ ಇಸ್ರೇಲ್ ವಾರ.
ವೀಕ್ಷಕರೇ, ಇವತ್ತು ಇರಾನ್ದವ್ರ ಇಸ್ರೇಲ್ದೇನು ತೇಲ್ ಅವೀವ್ ಅಂತ ರಾಜಧಾನಿ ಐತ್ಲ ರೀ, ಅಲ್ಲಿ ವೀಕ್ಷಕರೇ ತೇಲ್ ಅವೀವ್ ಸ್ಟಾಕ್ ಎಕ್ಸ್ಚೇಂಜ್ ಐತಿ ಇಸ್ರೇಲ್ದ. ಆ ಸ್ಟಾಕ್ ಎಕ್ಸ್ಚೇಂಜ್ ಬಿಲ್ಡಿಂಗ್ ಮ್ಯಾಗ ಒಂದು ಬಾಂಬ್ ಬಿತ್ರಿ. ಅನಾನ ವೀಕ್ಷಕರೇ, ಅಲ್ಲಿ ಭಾಳ ಹಾನಿ ಆಗೈತಂತ. ಮತ್ತು ಹಾಸ್ಪಿಟಲ್ ಮ್ಯಾಗನು ಇರಾನ ಇಸ್ರೇಲ್ದ ಒಂದು ಹಾಸ್ಪಿಟಲ್ ಮ್ಯಾಗನು ಒಗ್ದೈತಿ. ಅನಾನ ಯುದ್ಧ ಇನ್ನ ನಿಲ್ಲುವಂಗೆ ಕಾಣವತ್ತು, ಯುದ್ಧ ಇನ್ನ ಬೆಳ್ಯಾತೈತೆ. ಅದ ಕಾರಣನು ವೀಕ್ಷಕರು ಇವತ್ತು Stock Market ಎಲ್ಲ ಅನ್ಸರ್ಟನಿಟಿನಾಗಿತ್ತು. ಅದ ಕಾರಣ ಇವತ್ತು ಹೆಚ್ಚೇರಿಲ್ಲನು ಹೆಚ್ಚು ಬಿದ್ದಿಲ್ಲನು, but mid cap small cap ಸ್ಟಾಕ್ಗಳ ಭಾಳ ಬಿದ್ದಾವ. ಅದ ಒಂದು ಕಾರಣದಿಂದ ಇವತ್ತು ಕ್ರೂಡ್ ಆಯಿಲನ್ನು ವೀಕ್ಷಕರೇ ಏರ್ಯಾವ. ನೋಡ್ಬೋದು ನೀವು, WTI crude oil 75.65ಕ್ಕೆ ಹೋಗಿ ತಲುಪೈತಿ ಮತ್ತು ಬ್ರೆಂಟ್ ಕ್ರೂಡ್ ಆಯಿಲ್ 76.85ಕ್ಕೆ ಬಂದೈತಿ. Brent crude oil 78ರ ತನಕ ಹೋಗಿತ್ತು ವೀಕ್ಷಕರೇ ಬೆಳಿಗ್ಗೆ ಬೆಳಿಗ್ಗೆ. ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗಿತ್ತ. ಬಟ್ ನಾ ನಿಮಗೆ ಹೇಳಿದ್ನ, 80ಕ್ಕಿಂತ ಕಡಿಮೆ ಇರೋ ತನಕ ಹೆಚ್ಚೇನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ. ನೋಡ್ಬೇಕ್ರಿ ವೀಕ್ಷಕರೇ, 80ರ ಏನ್ರೆ ಮ್ಯಾಗ ಹೋತಂತಂದ್ರೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನಮ್ಮ Stock Market ಆಗಲಿ, ನಮ್ಮ ದೇಶದ ಇನ್ಫ್ಲೇಷನನ್ನು ವೀಕ್ಷಕರೇ ಭಾಳ ಹೆಚ್ಚಾಗೋ ಚಾನ್ಸಸ್ ಐತಿ. ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನು ನೋಡ್ಬೋದು. ಇವತ್ತು 2363 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 516 ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು. ಬೀಳೋ ಸ್ಟಾಕ್ಗಳ ಸಂಖ್ಯೆನ ಇವತ್ತು ಹೆಚ್ಚಿತ್ತ. ಮತ್ತು ನಾವು ಸೆಕ್ಟರ್ ವೈಸು ನೋಡ್ರೆ ವೀಕ್ಷಕರೇ, ಆಟೋ ಇಂಡೆಕ್ಸ್ ಅಷ್ಟೇ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚೇರೈತಿ. ಉಳಿದಿದ್ದು ಎಲ್ಲ ವೀಕ್ಷಕರೇ ಸೆಕ್ಟರ್ IT ದಿಂದ ಹಿಡಿದು ಯಾವ್ಯಾವ ಇದಾವ ಎಲ್ಲ ವೀಕ್ಷಕರೇ ಸೆಕ್ಟರ್ಗಳು ಇವತ್ತು ನೆಗೆಟಿವ್ನಾಗನೇ ಇದ್ದು. ಇದು ನಮ್ಮ Stock Market ವೀಕ್ಷಕರೇ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದು ಎದಕ್ಕಾತಂತಂದ್ರೆ ಮೇನ್ ನಿಮಗೆ ಹೇಳಿದ್ನೆ, US fed ಏನು ಚೇಂಜ್ ಮಾಡಿಲ್ಲ, ಕಡಿಮೆ ಮಾಡಿದ್ರೆ ವೀಕ್ಷಕರೇ ಏರ್ತಿತ್ತ. ಮತ್ತು ಇರಾನ್ ಇಸ್ರೇಲ್ದ ಏನು ಇದು ಯುದ್ಧ ನಡೆದೈತಿ, ಇದು ಕಡಿಮೆ ಆಗೋ ಸಂಭಾವನೆ ಕಾಣುವತ್ತ, ಇನ್ನು ಹೆಚ್ಚನಾಗತೈತಿ. ಸ್ಟಾಕ್ ಎಕ್ಸ್ಚೇಂಜ್ ಮ್ಯಾಗನು ವೀಕ್ಷಕರು ಹೇಳಿದ್ನಿನ, ಮಿಸೈಲನ್ನು ಒಗದಾರ ಇರಾನ್ದವ್ರ ಇಸ್ರೇಲ್ದ. ಅದ ಕಾರಣ ಈ ಥರ ಎಲ್ಲ ಆಗೈತಂತ ನಾವು ಅನ್ಬೋದು. ಮತ್ತೊಂದನು ಮೇನ್ ರೀಸನ್ ಏನಂತಂದ್ರೆ ಇವತ್ತು ಎಕ್ಸ್ಪೈರಿ ಇತ್ತ ಗುರುವಾರ. ಎಕ್ಸ್ಪೈರ್ ಇರೋ ಕಾರಣನೂ ವೀಕ್ಷಕರೇ ಮಾರ್ಕೆಟ್ನಾಗ ಭಾಳ ಅನ್ಸರ್ಟನಿಟಿ ಇತ್ತ. ಅದು ಒಂದು ಕಾರಣದಿಂದನೂ ಇವತ್ತು ಈ ಥರ ನಮ್ಮ Stock Market reaction ತೋರಿಸಿತಂತ ನಾವು ಅನ್ಬೋದು. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಎಲ್ಲ ಡೀಟೇಲಾಗಿ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಏನೇನು US ಫೆಡ್ದವ್ರ ಡಿಸಿಷನ್ ತೊಗೊಂಡ್ರೆ ನಿನ್ನೆ ಮೀಟಿಂಗ್ನಾಗ, ಡೊನಾಲ್ಡ್ ಟ್ರಂಪ್ ಅವ್ರ ಆ ಮೀಟಿಂಗ್ ಆಗಾನ ಏನು ರಿಯಾಕ್ಷನ್ ಕೊಟ್ರಂತನೂ ಹೇಳಿದ್ನಿ. ಮತ್ತು ಇದೇನು ಯುದ್ಧ ನಡೆದೈತಿ ಇರಾನ್ ಮತ್ತು ಇಸ್ರೇಲ್ ನಡಕ, ಆ ಯುದ್ಧನೂ ಯಾವ ಥರ ಐತಿ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾ ತಿಳಿಸೀನಿ. ಇದಾಯ್ತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಡಿಸ್ಕ್ರಿಪ್ಷನ್ ಅಥವಾ I ಬಟನ್ನಾಗ ಫಂಡಮೆಂಟಲ್ ಅನಾಲಿಸಿಸ್ದ ಫ್ರೀ ಪ್ಲೇಲಿಸ್ಟದ ವಿಡಿಯೋದ ಲಿಂಕ್ ಕೊಟ್ಟೇನಿ. ಎಲ್ಲ ವಿಡಿಯೋಗಳು ಫ್ರೀನಾಗ ಇದಾವ. ಎಲ್ಲ ವಿಡಿಯೋಗಳು ವೀಕ್ಷಕರೇ ಒಂದೊಂದಾಗಿ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟ್ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಫ್ರೀನಾಗ ಭಾಳ ಸರಳವಾಗಿ ನೀವು ಕಲಿತು ಬಿಡ್ತೀರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ Stock Market related ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.